ಗೋಕಾಕ್ ತಾಲೂಕಿನ ಘಟಪ್ರಭಾ ಪಟ್ಟಣದ ಪದ್ಮಾ ಮೆಡಿಕಲ್ ಸ್ಟೋರ್ನಲ್ಲಿ ಗರ್ಭಪಾತದ ಕಿಟ್ಟನ್ನು ರಾಜಾರೋಷವಾಗಿ ಅಂಗಡಿ ಹೊರಗಡೆ ಶೇಖರಣೆ ಮಾಡಿಟ್ಟು ಆ ಟ್ಯಾಬ್ಲೆಟ್ನ ಬೆಲೆ ಮುನ್ನೂರ ಇಪ್ಪತ್ನಾಲ್ಕು ರೂಪಾಯಿ ಇದ್ದು, ಆದರೆ ಈ ಮೆಡಿಕಲ್ ಮಾಲಕರು ನಾಲ್ನೂರ ಎಂಬತ್ತರಿಂದ ಅದಕ್ಕಿಂತ ಹೆಚ್ಚಿನ ಬೆಲೆಗೆ ಕಾನೂನು ಬಾಹಿರವಾಗಿ ಬ್ಲ್ಯಾಕ್ನಲ್ಲಿ ಮಾರಾಟ ಮಾಡ್ತಿದ್ದಾರೆ. ಇದರಿಂದ ಭ್ರೂಣ ಹತ್ಯೆಗಳು ಹೆಚ್ಚಾಗ್ತಿವೆ. ಗರ್ಭಪಾತವು ಗರ್ಭಧಾರಣೆಯ ಸ್ವಯಂ ಪ್ರೇರಿತ ಕೊನೆಗೊಳಿಸುವಿಕೆಯಾಗಿದ್ದು, ಇದು ಮೊದಲ ಆರು ತಿಂಗಳಲ್ಲಿ ಸಂಭವಿಸಬಹುದಾಗಿದೆ. ತಿಂಗಳ ನಂತರದಿಂದ ಮೂರು ತಿಂಗಳಿಂದ ಆರು ತಿಂಗಳವರೆಗೆ ಇದನ್ನು ಗರ್ಭಾಶಯದಲ್ಲಿ ಭ್ರೂಣದ ಸಾವು ಎಂದು ಪರಿಗಣಿಸಲಾಗ್ತದೆ. ಗರ್ಭಧಾರಣೆಯ ಮೊದಲ ಹನ್ನೆರಡು ವಾರಗಳು ಫಲೀಕರಣದ ಅವಧಿ, ಮೊಟ್ಟೆಯ ಅಳವಡಿಕೆ, ಜರಾಯುವಿನ ನೋಟ ಮತ್ತು ಭ್ರೂಣದ ಆರಂಭಿಕ ಬೆಳವಣಿಗೆ ಅವಧಿಯಲ್ಲಿ ಗರ್ಭಪಾತದ ಅಪಾಯಗಳು ಹೆಚ್ಚಿರ್ತವೆ. ಈ ಸಮಯದ ಮಧ್ಯಂತರವು ಸುಮಾರು ಎಂಬತ್ತು ಪರ್ಸೆಂಟ್ ಗರ್ಭಪಾತದ ಪ್ರಕರಣಗಳನ್ನು ಒಳಗೊಂಡಿದೆ. ಅವುಗಳಲ್ಲಿ ಹೆಚ್ಚಿನವು ಗಮನಕ್ಕೆ ಬರೋದಿಲ್ಲ. ಭ್ರೂಣವು ಇನ್ನೂ ಚಿಕ್ಕದಾಗಿರ್ತದೆ ಮತ್ತು ಗರ್ಭಾಶಯದ ಸ್ರವಿಸುವಿಕೆಯಲ್ಲಿ ಹೊರಹಾಕಲ್ಪಡ್ತದೆ. ಭ್ರೂಣ ಹತ್ಯೆ ನಿಷೇಧ ಕಾಯ್ದೆಯು ಪ್ರಸವ ಪೂರ್ವ ರೋಗ ನಿರ್ಣಯ ತಂತ್ರಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕಾಗಿದೆ. ಇದು ಗರ್ಭದಲ್ಲಿರುವ ಭ್ರೂಣದ ಲಿಂಗ ಪತ್ತೆ ಹಚ್ಚುವುದನ್ನು ಮತ್ತು ಹೆಣ್ಣು ಭ್ರೂಣ ಹತ್ಯೆಯನ್ನು ನಿಷೇಧಿಸುತ್ತದೆ. ಈ ಕಾಯ್ದೆಯು ಗರ್ಭಪೂರ್ವ ಲಿಂಗ ಪರೀಕ್ಷೆ ಮತ್ತು ಹೆಣ್ಣು ಶಿಶು ಹತ್ಯೆಯನ್ನು ತಡೆಯಲು ರಚಿಸಲಾಗಿದೆ ಮತ್ತು ಈ ಕೃತ್ಯಗಳಲ್ಲಿ ತೊಡಗುವವರಿಗೆ ಶಿಕ್ಷೆಯನ್ನು ವಿಧಿಸುತ್ತದೆ. ಮುಖ್ಯ ಅಂಶಗಳು: ಕಾಯ್ದೆಯ ಉದ್ದೇಶ ಭ್ರೂಣದ ಲಿಂಗವನ್ನು ಪತ್ತೆ ಹಚ್ಚುವುದನ್ನು ಮತ್ತು ಅದನ್ನು ಬಹಿರಂಗಪಡಿಸುವುದನ್ನು ನಿಷೇಧಿಸುವುದು, ಮುಖ್ಯವಾಗಿ ಹೆಣ್ಣು ಭ್ರೂಣ ಹತ್ಯೆಯನ್ನು ತಡೆಯುವ ಸಲುವಾಗಿ. ಅನುಷ್ಠಾನ: ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜಾರಿಗೊಳಿಸಲಾದ ಈ ಕಾಯ್ದೆಯು ಪ್ರಸವಪೂರ್ವ ರೋಗ ನಿರ್ಣಯ ತಂತ್ರಗಳ ದುರುಪಯೋಗವನ್ನು ನಿಯಂತ್ರಿಸಲು ರೂಪಿಸಲಾಗಿದೆ.